ಕರ್ನಾಟಕ ರಾಜಕಾರಣದ ಹಿರಿಯ ಕೊಂಡಿಯೊಂದು ಕಳಚಿದಂತಾಗಿದೆ. ದೇಶ ಕಂಡ ಅಪ್ರತಿಮ ನಾಯಕ, ಕರ್ನಾಟಕ ಮಾಜಿ ಮುಖ್ಯಮಂತ್ರಿ ಎಸ್.ಎಂ.ಕೃಷ್ಣ ಅವರ ನಿಧನಕ್ಕೆ ಇಡೀ ದೇಶವೇ ಸಂತಾಪವನ್ನ ಸೂಚಿಸಿದೆ. ಎಸ್.ಎಂ.ಕೃಷ್ಣ ಅವರ ಫ್ಯಾಮಿಲಿಯ ಬಗೆಗಿನ ಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ರಾಜಕೀಯ ಮೇಧಾವಿ ಎಸ್.ಎಂ.ಕೃಷ್ಣ ಅವರ ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಎಸ್.ಎಂ.ಕೃಷ್ಣ ಅವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಮೇ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಂದು ಜನಿಸ್ತಾರೆ. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಕಾರಣಕ್ಕೆ ವಿದೇಶದಲ್ಲಿ ಅಧ್ಯಯನ ಮಾಡುವ ಅವಕಾಶ ಎಸ್.ಎಂ.ಕೃಷ್ಣ ಅವರಿಗೆ ಸಿಗುತ್ತೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ ನಂತರ ಎಸ್.ಎಂ.ಕೃಷ್ಣ ಅವರು ಭಾರತಕ್ಕೆ ಹಿಂದಿರುಗ್ತಾರೆ. ನಂತರ ಇವರಿಗೆ ರಾಜಕೀಯದಲ್ಲಿ ಆಸಕ್ತಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಸುದೀರ್ಘ ಅರವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್ ಮತ್ತು ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಎಸ್.ಎಂ.ಕೃಷ್ಣ ಅವರು ಸಾವಿರದ ಒಂಬೈನೂರ ಅರವತ್ತಾರು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಪ್ರೇಮ ಅವರನ್ನ ವಿವಾಹವಾಗ್ತಾರೆ. ಇವರ ಈ ಮದುವೆ ಆ ಕಾಲದಲ್ಲಿಯೇ ಅದ್ದೂರಿತನಕ್ಕೆ ಸಾಕ್ಷಿಯಾಗಿತ್ತು. ಎಸ್.ಎಂ.ಕೃಷ್ಣ ಮತ್ತು ಪ್ರೇಮ ಅವರಿಗೆ ಮಾಳವಿಕಾ ಮತ್ತು ಶಾಂಭವಿ ಎಂಬ ಇಬ್ಬರು ಮಕ್ಕಳು ಜನಿಸ್ತಾರೆ. ಎಸ್.ಎಂ.ಕೃಷ್ಣ ಅವರ ಹಿರಿಯ ಪುತ್ರಿಯನ್ನ ಕಾಫಿ ಡೇ ಸಂಸ್ಥಾಪಕರಾಗಿದ್ದ ಸಿದ್ಧಾರ್ಥ್ ಅವರೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವಿವಾಹ ಮಾಡಿಕೊಡಲಾಗಿತ್ತು. ಇವರಿಗೆ ಇಶಾನ್ ಮತ್ತು ಅಮರ್ಥ್ಯ ಎಂಬ ಇಬ್ಬರು ಮಕ್ಕಳು ಜನಿಸ್ತಾರೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಳವಿಕಾ ಅವರ ಪತಿ ಸಿದ್ಧಾರ್ಥ್ ಅವರು ಸಾಲಬಾಧೆ ತಾಳಲಾಗದೆ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾರೆ. ಆ ನಂತರ ಮಾಳವಿಕಾ ಜೀವನದಲ್ಲಿ ದೊಡ್ಡ ತಿರುವು ಪಡೆದುಕೊಳ್ಳುತ್ತೆ. ಸಿದ್ಧಾರ್ಥ್ ಅವರು ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ ಅವರ ಕಾಫಿ ಡೇ ಸಂಸ್ಥೆಯು ಸುಮಾರು ಏಳು ಸಾವಿರ ಕೋಟಿ ಸಾಲದ ಹೊರೆಯನ್ನ ಹೊತ್ತುಕೊಂಡಿತ್ತು. ಮತ್ತೊಂದೆಡೆ ಇಪ್ಪತ್ನಾಲ್ಕು ಸಾವಿರ ಉದ್ಯೋಗಿಗಳ ಭವಿಷ್ಯ ಅನಿಶ್ಚಿತತೆ, ಅಮಾನ್ಯ ಚೆಕ್ ವಿವಾದ ಇವೆಲ್ಲವೂ ಮಾಳವಿಕಾ ಅವರ ಮೇಲೆ ಒತ್ತಡವನ್ನ ಹೇರುತ್ತೆ. ಆದ್ರೂ ಒತ್ತಡವನ್ನ ಬದಿಗಿಟ್ಟು ಸಂಘಟನೆಯ ಜವಾಬ್ದಾರಿಯನ್ನ ವಹಿಸಿಕೊಂಡು ಮುನ್ನಡೆದ ದಿಟ್ಟ ಮಹಿಳೆ ಮಾಳವಿಕಾ ಅವರು. ಮಾಳವಿಕಾ ಅವರು ತನ್ನ ಪತಿ ಕಟ್ಟಿದ ಸಾಮ್ರಾಜ್ಯವನ್ನ ಉಳಿಸಿಕೊಳ್ಳಲು ಅನೇಕ ಸವಾಲುಗಳನ್ನ ಮೆಟ್ಟಿ ನಿಂತರು. ಆಕೆಯ ಧೈರ್ಯ ಮತ್ತು ಪರಿಶ್ರಮ ನಿಜವಾಗಿಯೂ ಅನೇಕರಿಗೆ ಸ್ಫೂರ್ತಿಯಾಗುತ್ತೆ. ಮಾಳವಿಕಾ ಅವರ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನ ಇಲ್ಲಿ ನಾವು ಮೆಚ್ಚಲೇಬೇಕು. ಖ್ಯಾತ ಉದ್ಯಮಿಯ ಪತ್ನಿ ಎಂದೇ ಗುರುತಿಸಿಕೊಂಡಿರುವ ಮಾಳವಿಕಾ ಅವರು ಅತ್ಯಂತ ಕಡಿಮೆ ಅವಧಿಯಲ್ಲಿ ವಿಶ್ವದಾದ್ಯಂತ ಯಶಸ್ವಿ ಮಹಿಳೆಯಾಗಿ ಗುರುತಿಸಿಕೊಂಡಿದ್ದಾರೆ. ಹಾಗೆಯೇ ಎಸ್.ಎಂ.ಕೃಷ್ಣ ಅವರ ಎರಡನೆಯ ಪುತ್ರಿ ಶಾಂಭವಿ ಅವರನ್ನ ವಿಜಯ್ ಮಲ್ಯ ಅವರ ಮಲ ಸಹೋದರ ಉಮೇಶ್ ಹಿಂಗೋರಾಣಿ ಜೊತೆ ವಿವಾಹ ಮಾಡಿಕೊಡಲಾಗುತ್ತೆ. ಇವರು ಪ್ರಸಿದ್ಧ ವೈನ್ ಕಂಪನಿಯೊಂದನ್ನ ಸ್ಥಾಪನೆ ಮಾಡ್ತಾರೆ. ಇವಿಷ್ಟು ಎಸ್.ಎಂ.ಕೃಷ್ಣ ಅವರ ವೈಯಕ್ತಿಕ ಬದುಕಿನ ವಿಚಾರ.